ತಹಸೀಲ್ದಾರ್ ಅವರ ಅಧ್ಯಕ್ಷತೆಯಲ್ಲಿ ಹಾಗೂ EO ಮತ್ತು ADL ಮತ್ತು RI ಸಮಕ್ಷಮದಲ್ಲಿ ಎಲ್ಲ ಅಧಿಕಾರಿಗಳನ್ನ ಕರೆತಂದು ಸಾರ್ವಜನಿಕರ ಅಹವಾಲುಗಳನ್ನು ಸ್ವೀಕಾರ ಮಾಡುವ ಮುಖಾಂತರವಾಗಿ ಇವತ್ತು 92 ಅಪ್ಲಿಕೇಶನ್ಗಳನ್ನ ಇವತ್ತು ನಾವು ಸ್ವೀಕಾರ ಮಾಡಿದ್ದೀವಿ. ಅದರಲ್ಲಿ 9 ಅಪ್ಲಿಕೇಶನ್ ಅನ್ನ ಸ್ಪಾಟ್ ಅಲ್ಲಿ ಕ್ಲಿಯರ್ ಮಾಡಿಕೊಟ್ಟಿದ್ದೀವಿ. ತಹಸೀಲ್ದಾರ್ ಸಮ್ಮುಖದಲ್ಲಿ ಇಲ್ಲೇ ಸ್ಪಾಟ್ ಅಲ್ಲಿ ಅಪ್ಲೋಡ್ ಮಾಡ್ಕೊಟ್ಟಿದ್ದೀವಿ. ಕೆಲವನ್ನ 8 ದಿವಸಗಳ ಕಾಲ 40 ಅಪ್ಲಿಕೇಶನ್ ಅನ್ನ 8 ದಿವಸ ನಾವು ಟೈಮ್ ಕೇಳಿದ್ದೀವಿ. ಮಿಕ್ಕಿದ ಉಳಿದ ಒಂದು 40 ಅಪ್ಲಿಕೇಶನ್ ನಮಗೆ 1 ತಿಂಗಳು ಅಥವಾ 3 ತಿಂಗಳ ಒಳಗಡೆ ನಾವು ಟೈಮ್ ಕೇಳಿದ್ದೀವಿ. ಸೊ ಅದರಿಂದ ಇದು ವಿಭಾಗವನ್ನು ಮಾಡಿ ಎಷ್ಟೆಷ್ಟು ಅಪ್ಲಿಕೇಶನ್ ಬಂದಿದೆ, ಯಾವ ಡಿಪಾರ್ಟ್ಮೆಂಟ್ ಬಂದಿದೆ ಅಂತ 1 ತಿಂಗಳ ಒಳಗಡೆ ಟಾರ್ಗೆಟ್ ಕೊಟ್ಟವರಿಗೆ ನನಗೆ ವಾಪಸ್ ಕೊಡ್ತಾರೆ. ಎಷ್ಟು ಕ್ಲಿಯರ್ ಮಾಡಿದ್ವಿ ಅಂತ ವಾಪಸ್ ಕೊಡ್ತಾರೆ. ಸಾಕಷ್ಟು ವಿಚಾರ ಬಂದಾಗ ಮನೆ ಇಲ್ಲ, ಮನೆ ಇಲ್ಲ, ಮನೆ ಇಲ್ಲ, ಶೌಚಾಲಯ ಇಲ್ಲ ಅಂತ ಬಂದಿದೆ. ಅದು ಈ ಕೂಡಲೇ PDO ಅವರ ಒಂದು ಇದರಲ್ಲಿ ಈಗ ಚೆನ್ನಾಗಿ ಕೆಲಸ ಮಾಡ್ತಾರೆ PDO ಅವರು. ಅವರ ಇದರಲ್ಲಿ ಮಾಡ್ಕೊಳ್ಳಿಕ್ಕೆ ನಾನು ಆದೇಶ ಕೊಟ್ಟಿದ್ದೀನಿ. ಇವತ್ತಿನ ದಿವಸ ಇವತ್ತು ಏನು ಅಪ್ಲಿಕೇಶನ್ ಸಕ್ಸಸ್ ಆಗಿದ್ದಾವೆ. ಸೊ ಮುಂದಿನ ಪಂಚಾಯತಿಯನ್ನ ನಾವು 12ನೇ ತಾರೀಕು ದೇವರ ಸಮುದ್ರಕ್ಕೆ ನಮ್ಮ ಪಾಲಾಯನ ಹೋಗ್ತಾ ಇದೀವಿ. ಈ ಮಾಧ್ಯಮ ಮುಖಾಂತರ ನಾನು ಕೇಳಿಕೊಳ್ಳೋದಂದ್ರೆ, ಸಾಕಷ್ಟು ಜನ ಸಾರ್ವಜನಿಕರು ತಮಗಿರ್ತಕ್ಕಂಥ ತೊಂದರೆಗಳನ್ನ, ಕೊರತೆಗಳನ್ನ ನಮ್ಮ ಅಧಿಕಾರಿಗಳ ಜೊತೆ ಹೋಗಿ ನೀವು ಅಲ್ಲಿ ವೇಟ್ ಮಾಡೋ ಬದಲು ನಾನು ಅಧಿಕಾರಿ ಕರ್ಕೊಂಡು ನಿಮ್ಮ ಮನೆ ಬಾಗಿಲು ಬರ್ತಾ ಇದ್ದೀನಿ. ದಯವಿಟ್ಟು ಈ ಪ್ರೋಗ್ರಾಮ್ ಅನ್ನ ಸಕ್ಸಸ್ ಮಾಡ್ಕೊಳ್ಳಿ. ನಾನು ನಿಮ್ಮ ಮನೆ ಬಾಗಿಲು ಬರ್ತಾ ಇದ್ದೀನಿ, ನಮ್ಮೆಲ್ಲ ಅಧಿಕಾರಿ ಕರ್ಕೊಂಡು ದಯವಿಟ್ಟು ಸಕ್ಸಸ್ ಮಾಡ್ಕೊಳ್ಳಿ. ಇವತ್ತು 92 ಅಪ್ಲಿಕೇಶನ್ಸ್ ಅಲ್ಲಿ ಇವತ್ತು 9 ಅಪ್ಲಿಕೇಶನ್ ಅಪ್ಲೋಡ್ ಸ್ಪಾಟ್ ಅಲ್ಲಿ ಕೊಟ್ಟಿದ್ದೀವಿ. ಇನ್ನು 3 ತಿಂಗಳು ವಾರ ಟೈಮ್ ಕೇಳ್ತೀವಿ, ಎಲ್ಲ ಅಪ್ಲಿಕೇಶನ್ ಟೈಮ್ ಕೇಳಿದ್ದೀವಿ. ಇದೆಲ್ಲ ಕೂಡಲೇ ನಾನು ಸರಿಪಡಿಸ್ಕೊಡ್ತೀನಿ, ನಿಮ್ಗೆ ಅನುಕೂಲ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನ ಸಕ್ಸಸ್ ಮಾಡ್ಕೊಟ್ಟಿರ್ತಕ್ಕಂಥ ಎಲ್ಲ ನನ್ನ ತಾಲೂಕು ಅಧಿಕಾರಿಗಳಿಗೆ ಹಾಗೂ ಕೇಸಲ್ಲಿರ್ತಕ್ಕಂಥ ದಾವೆಗಳನ್ನ, ಏನು ಕೇಸ್ ಇರ್ತಕ್ಕಂಥ ಕೆಲವು ಕೇಸುಗಳನ್ನ ನಾನು ಕೋರ್ಟ್ ರೆಫರ್ ಮಾಡಿದ್ದೀನಿ. ಅದು 3 ತಿಂಗಳು ಟೈಮ್ ಕೇಳಿದ್ದೀನಿ. ಅದನ್ನ ನಾವೇನು ಕೋರ್ಟ್ ಇರ್ತಕ್ಕಂಥ ಕೇಸುಗಳನ್ನ ಏನು ಮಾಡೋಕ್ಕಾಗೋದಿಲ್ಲ, ಈಗ ಕೋರ್ಟ್ ಡಿಕ್ಲೇರ್ ಮಾಡಬೇಕು. ಸೊ ಅದರಿಂದ ಇವತ್ತಿನ ಒಂದು ಏನು ಆಷಾಢ ವಾರಕ್ಕಿಂತ ಮುಂಚೆ ಮೊದಲೇ ಸ್ಟಾರ್ಟ್ ಮಾಡ್ಬೇಕನ್ನ ತಾರತುರಿಯಲ್ಲಿ ಇವತ್ತು ನಾವು ಸ್ಟಾರ್ಟ್ ಮಾಡಿದ್ವಿ. ಆದರೂ ಸಾರ್ವಜನಿಕರೆಲ್ಲರೂ ಬಂದು ನಮಗೆ ಸಪೋರ್ಟ್ ಮಾಡಿದ್ರಿ. ಸೊ ಮುಂದಿನ ದಿವಸ ನಮ್ಮ ಪಾಲಾಯನ ನಮ್ಮ ಒಂದು ಏನು ಕ್ಯಾಂಪ್ ಬಂದ್ಬಿಟ್ಟು 12ನೇ ತಾರೀಕು ದೇವರ ಸಮುದ್ರ ಪಂಚಾಯತ್ ಇಡ್ತಾ ಇದೀವಿ. ಆ ದೇವರ ಸಮುದ್ರ ಸುತ್ತಮುತ್ತ ಎಲ್ಲ ಗ್ರಾಮಸ್ಥರು ಬಂದು ಇದನ್ನ ಅನುಕೂಲ ಮಾಡಿಕೊಡ್ಬೇಕಾಗಿ ತಮ್ಮ ವಿನಂತಿ ಮಾಡ್ಕೊಳ್ತಾ ಈ ಕಾರ್ಯಕ್ರಮ ಸಕ್ಸಸ್ ಮಾಡ್ಕೊಡೋದಕ್ಕೆ ಸಾರ್ವಜನಿಕರಿಗೂ, ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೂ, PDOರಿಗೂ, RIಯವರಿಗೂ, BAವರಿಗೂ, ವಿಶೇಷವಾಗಿ ನನ್ನೆಲ್ಲ ತಾಲೂಕು ನನ್ನ ಫ್ಯಾಮಿಲಿ ಅಧಿಕಾರಿಗಳಿಗೂ ಹಾಗೂ ಕೃತಜ್ಞತೆ ಸಲ್ಲಿಸ್ತಾ ವಿಶೇಷವಾಗಿ ತಹಸೀಲ್ದಾರ್ಗೆ ಮತ್ತು EOಗೆ ಮತ್ತು ADL ಅವರಿಗೆ, ಈ 3 ಜನಕ್ಕೆ ನಾನು thanks ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಎಲ್ಲರೂ ಒಳ್ಳೆಯದು.
ಪೆನ್ಷನ್ ಎಲ್ಲ ಸ್ಪಾಟ್ ಅಲ್ಲಿ ಕ್ಲಿಯರ್ ಮಾಡಿದ್ದೀನಿ. ಪೆನ್ಷನ್ ಬರ್ತಕ್ಕಂಥ ಇದನ್ನ ಇಲ್ಲೇ ಸ್ಪಾಟ್ ಅಲ್ಲಿ ನಮ್ಮ ವಿಇ ಕ್ಲಿಯರ್ ಮಾಡ್ಕೊಟ್ಟಿದ್ದಾರೆ, ಅನುಕೂಲ ಮಾಡ್ಕೊಟ್ಟಿದ್ದಾರೆ. ಶೌಚಾಲಯಗಳನ್ನ ಈಗಾಗಲೇ ನಮ್ಮ PDO ಅಲ್ಲೇ ಸ್ಪಾಟ್ ಅಲ್ಲಿ ಬರ್ಕೊಟ್ಟಿದ್ದಾರೆ. ಇದು ಮನೆಗಳ ವಿಚಾರಕ್ಕೆ ಬಂದಾಗ, ನೆಕ್ಸ್ಟ್ ಮನೆಗಳ ಈ ಸರ್ಕಾರ ಬಂದಿದ್ದಾದ್ಮೇಲೆ ಎಲ್ಲ ಸರ್ಕಾರದ ಬೊಕ್ಕಸ ದುಡ್ಡು ಈ ಗ್ಯಾರಂಟಿಗೆ ಹೋಗ್ತಾ ಇದೆ. ಈ ಮಾನ್ಯ ಜಮೀರ್ ಅವರು ಹೇಳಿದ್ದಾರೆ, 6,000 ಮನೆ ಇವಾಗ ನಾವು ಇದು ಮಾಡ್ಕೊಡ್ತೀವಿ ಅಂತ ಹೇಳಿ ತಾಲೂಕು ವೈಸಲ್ಲಿ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಬರ್ತಕ್ಕಂಥ ಮನೆಗಳಲ್ಲಿ 2 ಮಂತ್ಸ್ ಮನೆ ಅಲಾಟ್ ಮಾಡ್ಕೊಡ್ತೀನಿ. ಸೊ ಅದು ಬಿಟ್ಟರೆ ಇನ್ನ ಈ ದಾರಿಗಳು ಕೇಳ್ತಿದ್ದಾರೆ, ಇನ್ನ ಈ ಬಗ್ಗೆ ಪೋಡಿ ಅದಾಲತ್ ಕೇಳ್ತಿದ್ದಾರೆ, ಇನ್ನ ಖಾತೆಗಳ ಬಗ್ಗೆ ಕೇಳ್ತಿದ್ದಾರೆ. ಎಲ್ಲವನ್ನೂ ರೆಕಾರ್ಡ್ ಮಾಡ್ಕೊಂಡು ಡಿವೈಡ್ ಡಿವೈಡ್ ಮಾಡಿ ಎಲ್ಲ ಡಿಪಾರ್ಟ್ಮೆಂಟ್ಗೂ ಕಳಿಸ್ಕೊಡ್ತಾ ಇದ್ದೀನಿ. ಇವತ್ತೇನು ಮೊನ್ನೆ ಬಂದಿರತಕ್ಕಂಥ ಅಪ್ಲಿಕೇಶನ್ ಮತ್ತು ಇವತ್ತು ಬಂದಿರತಕ್ಕಂಥ ಅಪ್ಲಿಕೇಶನ್ ಮತ್ತು 12ನೇ ತಾರೀಕು ಬರ್ತಕ್ಕಂಥ ಅಪ್ಲಿಕೇಶನ್ ಒಂದು ತಿಂಗಳಿಗೆ ಡಿವೈಡ್ ಮಾಡಿಕೊಟ್ಟು ಎಲ್ಲ ಅಧಿಕಾರಿಗಳಿಗೆ ಟಾರ್ಗೆಟ್ ಇಶ್ಯೂ ಮಾಡ್ತಾ ಇದ್ದೀನಿ. ಒಂದು ತಿಂಗಳೊಳಗಡೆ ನಾನು ನೆಕ್ಸ್ಟ್ ಸೆಷನ್ ಸ್ಟಾರ್ಟ್ ಆಗ್ತಾ ಇದೆ. Next come back to Mulbagal next 31ನೇ ತಾರೀಕು 1ನೇ ತಾರೀಕು ಬರ್ತೀನಿ. ಅದ್ರ ಒಳಗಡೆ ರಿಸಲ್ಟ್ ಓರಿಯೆಂಟೆಡ್ ತೋರಿಸಿ ಒಂದು ಪ್ರೆಸ್ ಮೀಟ್ ಮಾಡ್ತೀನಿ. Thank you.